IPL versus ಸಿಂಧೂರ ಸಮರ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ನಾನು ಆದರ್ಶಿನಿ. ಎಸ್, ಒಂದು ಸುಮಾರು 10 ದಿನ ಆದಮೇಲೆ IPL ಮತ್ತೆ ರೆಸ್ಯೂಮ್ ಆಗಿದೆ. ಸೊ ನಮ್ಮ ಇಂಡಿಯಾ ವರ್ಸಸ್ ಪಾಕಿಸ್ತಾನ ಏನು ಯುದ್ಧ ಆಗ್ತಿತ್ತು, ಯುದ್ಧ ಒಂದು ವಿರಾಮದಲ್ಲಿ ಈ ಒಂದು IPL ಆಟ ಆಡಿಸೋದು ಅನಿವಾರ್ಯ ಇತ್ತ, ಬೇಕಿತ್ತ ಅಂತ ಕೆಲವರ ಪ್ರಶ್ನೆ ಆದರೆ, ಸೊ ನಮ್ಮ ಈ ಭಾರತೀಯ ಹಿಸ್ಟ್ರಿನೇ ತಗೊಳೋದಾದರೆ ಯಾವಾಗಲೂ ಅಷ್ಟೇ, ಯಾವುದಾದ್ರೂ ಅಸುರನನ್ನು ನಾವು ಮಡ್ದ ಸೋಲಿಸಿದಾಗ ಸೊ ಅದನ್ನು ಸಂಭ್ರಮಾಚರಣೆ ಹೇಗೆ ಮಾಡ್ತೀವಿ, ಖುಷಿಯಿಂದ ಸಂಭ್ರಮಾಚರಣೆ ಮಾಡ್ತೀವಿ. ಸೊ ಆ ರೀತಿ ಇವಾಗ ಸಂಭ್ರಮಾಚರಣೆ ಮಾಡ್ತಿದ್ದೀವಿ, ಖುಷಿಯಿಂದ IPLನ ಮತ್ತೆ ರೆಸ್ಯೂಮ್ ಮಾಡ್ತಿದ್ದೀನಿ ಅಂತ ಹೇಳೋದು ಇನ್ನೊಂದು ವರ್ಗ ಆಗಿದೆ. ಸೊ ಒಟ್ಟಾರೆ ಸೊ ಬೇಕಿತ್ತ ಬೇಡವಾ ನಡುವೆ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB all set ready. So ಆ ಕಾಡಕ್ಕೆ ಇಳಿದಿದೆ. ಸೊ 100% ಗೆದ್ದೇ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸಲ್ಲಿ RCB ಇದೆ. ಈತ KKRನ ನೋಡೋದಾದರೆ ಇವತ್ತು ಮಾಡು ಇಲ್ಲವೇ ಮಡಿ ಮ್ಯಾಚ್ ಅವರಿಗೆ. ಸೊ ಗೆಲ್ಲುವಂತಹ ಅನಿವಾರ್ಯತೆ ಜಾಸ್ತಿ ಇದೆ. ಇವರಿಬ್ಬರ ಮಧ್ಯ ಯಾರು ಗೆಲ್ತಾರೆ, ಯಾರು ಸೋತ್ತಾರೆ, ಸೊ ಈ ಕುರಿತಾದಂತಹ ಮತ್ತಷ್ಟು ಹೀಟ್ ಡಿಸ್ಕಷನ್ ಇವತ್ತಿನ ಕಾರ್ಯಕ್ರಮದಲ್ಲಿ ನಡೆಯುತ್ತೆ. So over to IPL versus ಸಿಂಧೂರ ಸಮರ. ಸೊ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು welcome ಮಾಡ್ತಾ ಇದ್ದೀನಿ. ಎಸ್, ಮೊದಲಿಗೆ ಶಶಾಂಕ್ ಸರ್ ಇದ್ದಾರೆ, defence expert. Welcome to our show. ಹೇಗಿದ್ದೀರಿ?
All good, all good, all good.
All good, all good. And actress cum model Sushmita Gowda ಇದ್ದಾರೆ. Sushmita Gowda Malnad, all way from Malnad.
S, ಹೌದು, ತುಂಬ ಚೆನ್ನಾಗಿದ್ದೀನಿ,
So ಹೇಗಿದ್ದೀರಿ? ಸೊ ಹೇಗಿದೆ ಇವತ್ತಿನ ಜೋಶು?
ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದು ಅಲ್ಲದೆ ನಮ್ಮ ಬ್ಯಾಂಗ್ಳೂರಲ್ಲೇ ಮ್ಯಾಚ್ ಬೇರೆ ನಡೀತಾ ಇದೆ, ತುಂಬ ಎಕ್ಸೈಟೆಡ್ ಆಗಿದ್ದೀನಿ.
ಯಾವ ಬ್ಯಾಂಗ್ಳೂರ್ ಫುಲ್ ಕೂಲ್ ಕೂಲ್ ಆಗಿದೆ.
Yes, match ತುಂಬ ಹಾಟ್ ಆಗಿ.
so match heat heat ಆಗಿರುತ್ತಾ ಅಥವಾ ಮ್ಯಾಚು ಸಪ್ಪೆ ಆಗುತ್ತಾ ಅದು ನೋಡಬೇಕು. Because ಮಳೆ ವರುಣನ ವರ ಇರುತ್ತಾ, ಏನು ಕತೆ ಇವತ್ತು ಅದು ಕೂಡ ನೋಡಬೇಕು.
ಎಸ್, ವೆಯ್ಟಿಂಗ್.
ಆ್ಯಂಡ್ ನನ್ನ ಜೊತೆ ಆರ್ಯವರ್ಧನ್ ಗುರುಗಳಿದ್ದಾರೆ. ನಮಸ್ಕಾರ ಗುರುಗಳೇ.
ನಮಸ್ಕಾರ.
ತಾವು ನುಡಿದಿದ್ದೆಲ್ಲ ಆಗ್ತಾ ಇದೆ, ಅದೇ ಖುಷಿಯಲ್ಲಿ ಫುಲ್ ಇವತ್ತು ಭವಿಷ್ಯ ನುಡಿಯಕ್ಕೆ ಬಂದಿದ್ದೀರಿ.
ಅದೇ ದೊಡ್ಡ ಕಷ್ಟ.
ಯಾಕೆ?
ಅಯ್ಯೋ, ಮ್ಯಾಚನ್ನ ಯಾರು ಮ್ಯಾಚ್ ಥರ ನೋಡಲ್ವಲ್ಲ, ಎಲ್ಲ ಗ್ಯಾಮ್ಲಿಂಗಲ್ಲಿ ನೋಡೋರು ಜಾಸ್ತಿ ಆಗಿದ್ದಾರೆ.
ಹ್ಞೂ ಹ್ಞೂ
ಆಮೇಲೆ ಸಾಕಷ್ಟು Bengaluru ಈ ಸರಿ ಏನಾಗುತ್ತೆ, ಪಬ್ಬು ಎಲ್ಲ ರೂಢಿ ಆಗಿಬಿಟ್ಟಿರುತ್ತೆ ತುಂಬ ಜನಕ್ಕೆ, ಆ ಟೈಮ್ ಪಾಸ್ ಮಾಡಿ. ಹಾಗಾಗಿ ಅಲ್ಲೆಲ್ಲ ಒಂಥರ ಇರುತ್ತೆ. ಇವಾಗ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅತಿ ಹೆಚ್ಚು ಫ್ಯಾಮಿಲಿಗಿಂತ ಯೂತ್ ಆಡಿಯನ್ಸ್ ಜಾಸ್ತಿ ಬರ್ತಾರೆ. ಹಾಗಾಗಿ ಅದೊಂಥರ ಹೆಂಗಂತ ಮ್ಯಾಚ್ ನಡ್ಬೇಕಾದ್ರೆ ಮ್ಯೂಸಿಕೆಲ್ಲ ಹಾಕಿ ಅದೆಲ್ಲ ಮಾಡ್ತಾರಲ್ಲ, ಒಂಥರ ಆ ಥರದ ಫೀಲಿಂಗೇ ಕೊಡುತ್ತೆ ಅದು. ಅದು ಹೆಂಗೆ ಹೇಳೋದು ಗೊತ್ತಿಲ್ಲ ನನಗೆ.
ಎಸ್, ಹೆಚ್ಚು ಮಾತಾಡೋಣ ಅದ್ರ ಬಗ್ಗೆ. ಸೊ ಈಡನ್ ಗಾರ್ಡನ್ನಲ್ಲಿ ನಮ್ಮ RCB ಏನಿದೆ KKR ಅನ್ನ ಸೋಲ್ಸಿತ್ತು. ಸೊ ಇವತ್ತು ಗಾರ್ಡನ್ ಸಿಟಿಯಲ್ಲಿ KKRನ RCB ಸೋಲ್ಸುತ್ತಾ? ನನ್ನ ಪ್ರಶ್ನೆಗೆ ನಿಮ್ಮ ಆನ್ಸರ್ ಏನು?
ನನ್ನ ಪ್ರಕಾರ ಇವತ್ತು RCB ಚೆನ್ನಾಗಿ ಆಡ್ತಾರೆ,
RCB ಚೆನ್ನಾಗಿ ಆಡುತ್ತಾರೆ.
ಚೆನ್ನಾಗಿ ಆಡ್ತಾರೆ.
ಸೊ ಶಶಾಂಕ್ ಸರ್, ಎಷ್ಟೊಂದು ಜನಕ್ಕೆ ಕ್ವೆಶ್ಚನ್ ಇದ್ದೇ ಇದೆ. ಸೊ ಈ ಥರ ಒಂದು ಯುದ್ಧ ವಿರಾಮದಲ್ಲಿ ಬೇಕಿತ್ತಾ RCB? ದುಡ್ಡೇ ದೊಡ್ಡದಾಗೋಯ್ತಾ? ಎಂಟರ್ಟೈನ್ಮೆಂಟ್ ಅವಶ್ಯಕತೆ ಇತ್ತಾ? ಮ್ಯಾಚ್ ರೆಸ್ಯೂಮ್ ಮಾಡೋದು ಅಷ್ಟೊಂದು ಅನಿವಾರ್ಯ ಇತ್ತಾ ಅನ್ನುವಂಥ ಪ್ರಶ್ನೆ. ಸೊ ಇದ್ರ ಬಗ್ಗೆ ನಿಮ್ಮ ಸ್ಟೇಟ್ಮೆಂಟ್.
ಈಗ ಇಂಡಿಯಾ ಬಂದು, India is an young nation. ಸಾಕಷ್ಟು ಯುವಕರಿರುವಂಥ, 68% ಯುವಕರು ಇರುವಂಥ ದೇಶ ಭಾರತ ದೇಶ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಹೇಳಬೇಕಂದ್ರೆ, ನೀವು ವಾರ್ ರೆಸ್ಯೂಮ್ ಆಗಿದೆ, ಅದಾದಮೇಲೆ ಕ್ರಿಕೆಟ್ ಆಡ್ತಿದ್ದಾರೆ ಅಂತ. ಸಿ, ಕ್ರಿಕೆಟ್ ಅನ್ನೋದು ತೀರಾ ಯುವಕರಿಗೆ ತುಂಬ ಎನರ್ಜಿ ಕೊಡುವಂಥ ಗೇಮ್ ಆಗಿಬಿಟ್ಟಿದೆ. ಸಾಕಷ್ಟು ಫ್ಯಾನ್ ಫಾಲೋಯಿಂಗ್ ಇದೆ ಭಾರತ ದೇಶದಲ್ಲಿ. ಆ್ಯಂಡ್ ಮೋರ್ ಓವರ್ ಒಂದು ಸರಿ ನಮಗೆ ಆ ಸೀಸ್ ಫೈರ್ ಆದಮೇಲೆ ದೇಶದ ಒಳಗಡೆ ಏನೇನು ಚಟುವಟಿಕೆ ನಡಿಬೇಕು, ಏನೇನು ಆಗಬೇಕು, ಅದೆಲ್ಲ ರಿಸ್ಯೂಮ್ ಆಗಲೇಬೇಕು. ಯಾಕಂದರೆ ಒಂದು ಈಗ ಈ ಹಿಂದೆ ಯಾರ್ಯಾರು ಕ್ರಿಕೆಟರ್ಸ್ ನೀವು ಹೇಳ್ತಿದ್ದೀರಿ, ಯಾವ್ಯಾವ ಕ್ಯಾಪ್ಟನ್ಸ್ ಇದ್ದರು, ಯಾವ್ಯಾವ ಟೀಮ್ ಕ್ಯಾಪ್ಟನ್ಸ್ ಇದ್ದರು, ಫಾರ್ ಎಕ್ಸಾಂಪಲ್ ರೋಹಿತ್ ಶರ್ಮಾ ಆಗಲಿ, MS Dhoni ಆಗಲಿ, viratkohli ಆಗಲಿ, KL Rahul ಆಗಲಿ, ಇವರು ಎಲ್ಲರೂ ಸಹಿತ ಯಾವಾಗ ನಾವು ಮ್ಯಾಚ್ನ ಸ್ಟಾಪ್ ಮಾಡಬೇಕು, ದೇಶದಲ್ಲಿ ಬಾರ್ಡ್ರಲ್ಲಿ ಕೆಟ್ಟ ಪರಿಸ್ಥಿತಿ ಇದೆ, ವಾರ್ ಆ್ಯಂಡ್ ವಾರ್ ಸಿಚುಯೇಷನಲ್ಲಿ ಭಾರತ ದೇಶ ಇದೆ, ಶತ್ರು ದೇಶ ಕಾಲು ಕೆರ್ಕೊಂಡು ಬರ್ತಿದೆ, ಎಮರ್ಜೆನ್ಸಿ ಮೂಮೆಂಟ್ ಥರ ಬಾರ್ಡ್ರಲ್ಲಿ ಆಗಿದೆ, ದೇಶದಲ್ಲಾಗಿದೆ ಅಂದಾಗ ಇವರೆಲ್ಲರೂ ನಮಗೆ ಕೋಪ್ರೇಟ್ ಮಾಡಿದ್ರು. ಏನು ಹೇಳಿದ್ರು? ಹೌದು, ನಮಗೆ ದೇಶ ಮುಖ್ಯ, ಅದಾದ ನಂತರ ಆಟ ಇನ್ನೊಂದು ಮತ್ತೊಂದು, ದೇಶ ಚೆನ್ನಾಗಿದ್ದರೆ ದೇಶದ ಒಳಗಡೆ ನಾವೇನು ಬೇಕೋ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ they all supported ಯಾವಾಗ ಈ ಸಿಚುಯೇಷನ್ ಆಯಿತು. ಸೊ ಹಾಗಿರ್ಬೇಕಾದ್ರೆ ಈಗ ರೆಸ್ಯೂಮ್ ಆಗಿದೆ, ಸೀಸ್ ಫೈರ್ ಆಗಿದೆ, ದೇಶ ಶಾಂತವಾಗಿದೆ. ಸೊ ಈ ಸಂದರ್ಭದಲ್ಲಿ ಕ್ರಿಕೆಟ್ ಆಡೋದು ತಪ್ಪಲ್ಲ ಅಂತ ನನ್ನ ಭಾವನೆ.
ಸೊ ತಪ್ಪಲ್ಲ ಅಂತ ಹೇಳ್ತೀರಾ?
ತಪ್ಪಲ್ಲ ಅಂತ ನನ್ನ ಭಾವನೆ.
ಸೊ ತಾವು ಕ್ರಿಕೆಟ್ ಪ್ರೇಮಿನಾ?
ಅಲ್ಲ, ಖಂಡಿತವಾಗೂ ಖಂಡಿತವಾಗೂ.
ಓಕೆ.
ಸಿ, ಗೇಮ್ ಅಂತ ಬಂದಾಗ we all watch game. ನಾವೆಲ್ಲ ಆಡಿ ಬೆಳೆದವರು, ಆಟನ ನೋಡಿ ಬೆಳೆದಂಥವ್ರು. ಆ್ಯಂಡ್ ಮೋರ್ ಓವರ್ ಕ್ರಿಕೆಟ್ ಅಂತ ಬಂದಾಗ ದೇಶದ ಜನತೆಯಲ್ಲಿ ಭಾಳಷ್ಟು ಜೋಶಿದೆ. ಅಂದರೆ ಸಿ, ಕಂಟ್ರಿ ಮತ್ತು ಕಂಟ್ರಿ ಮಧ್ಯೆ ನಡೆದಾಗ ಅದು ಬೇರೆ ಲೆವೆಲ್ಗೆ ಹೋದಂಥ ಹಿಸ್ಟ್ರಿ ಸಾಕಷ್ಟು ಬಾರಿ ಇದೆ. ಇದು IPL ಸಾಕಷ್ಟು ಯುವಕರು, ಈಗ ಅವ್ರು ಹೇಳ್ದಾಗೆ ನೀವು ಪ್ರತಿಯೊಂದು ಸ್ಟೇಡಿಯಮಲ್ಲಿ ನೀವು ನೋಡಿದಾಗ ನಿಮಗೆ ಯಂಗ್ ಕ್ರೌಡ್ ಏನಿದೆ, 70 to 80% of the young crowd are in stadium. So ದೇಶದಲ್ಲಿ ಒಂದು ಆಟ ನಡೀತಿದೆ, ಅದ್ರ ಬಗ್ಗೆ ಬೇರೆ ನೆಗೆಟಿವ್ ಆಗಿ ಹೇಳ್ತೀರಾ ನಮ್ಮ ದೇಶದ ಆಟಗಾರರು. So it's all fine, it's all fine.
So ವಿದೇಶಿ ಆಟಗಾರರು ಬರೋಲ್ಲ ಅನ್ನೋ ಮಾತಿತ್ತು, ಅದು ಕೂಡ ಇವಾಗ ಇಲ್ಲ, ಅವರು ಕೂಡ ಬಂದಿದ್ದಾರೆ, ಸಾಥ್ ನೀಡ್ತಿದ್ದಾರೆ, IPL ನಲ್ಲಿ ಆಟ ಆಡ್ತಿದ್ದಾರೆ. That's a good point.
Yeah, because see, when it comes to security measures, ಅವ್ರಿಗೆಲ್ಲ ಆತಂಕ ಇತ್ತು. ನಾವು ಮ್ಯಾಚ್ ಕಳೆದ ಬಾರಿ ಮ್ಯಾಚ್ ಅಬಾಂಡ್ ಮಾಡಿದ್ದೆ ಇವರೆಲ್ಲರೂ ಸೇಫ್ಟಿಗೋಸ್ಕರ. ಫಾರಿನ್ ಪ್ಲೇಯರ್ಸ್ ಏನಿದೆ, their safety is very important. ಅವ್ರು ಸೇಫಾಗಿ ಸೆಕ್ಯೂರ್ ಆಗಿ ನಮ್ಮ ದೇಶಕ್ಕೆ ಏನು ಆಟಕ್ಕೆ ಬಂದಿದ್ದಾರೆ, ಮತ್ತೆ ಅವರು ದೇಶಕ್ಕೆ ಕಳಿಸೋವರೆಗೂ safety is our responsibility. So ಹಾಗಾಗಿ ಹೈ ಅಲರ್ಟ್ ಇತ್ತು ದೇಶದಲ್ಲಿ. ಹಾಗಾಗಿ ಲಾಸ್ಟ್ ಟೈಮ್ ಏನು ಮ್ಯಾಚ್ ಇತ್ತು ಅದನ್ನ ಸ್ಟಾಪ್ ಮಾಡಿ ಈಗ ಬೇಡ, ಮುಂದಕ್ಕೆ ಹಾಕೋಣ ಅಂತ ಆಗ ಗೌರ್ಮೆಂಟ್ ಡಿಸೈಡ್ ಮಾಡಿದಂಥದ್ದು. ಮತ್ತು ನೀವೇನು ಹೇಳ್ತಿದ್ದೀರಿ, ಯಾರು ಬರಲ್ಲ ಅಂತ ಹೇಳಿದ್ರು. ಸಿ, ಇಂಡಿಯಾ ಅನ್ನೋದು people love, each and every player love India. ನಮ್ಮ ನೇಚರ್ ಆಗಲಿ, ಒಳಗಡೆ ಇರುವಂಥ ನಮ್ಮ ಎನ್ವೈರ್ಮೆಂಟ್ ಆಗಲಿ, every foreign player loves India. So ಹಾಗಾಗಿ ಮ್ಯಾಚ್ ಆಡಲ್ಲ, ಇನ್ಸೆಕ್ಯೂರಿಟಿ ಫೀಲಿಂಗ್ ಇದೆಲ್ಲ ನಾವು ಒಪ್ಪೋದಿಲ್ಲ. And moreover everything is fine ನಾವು, everything is settled ನಾವು.
ಸೊ ಹಾಗಾದ್ರೆ ನಮ್ಮ ಸೈನಿಕರಿಗೆ ಒಂದು ಸಲ್ಯೂಟ್ ಹಾಕ್ತಾ ಟ್ರಿಬ್ಯೂಟ್ ಹೇಳ್ತಾ ಇವತ್ತನ್ನ ಆಟನ ಪ್ರಾರಂಭಿಸಬೇಕು.
ಖಂಡಿತ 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 ಖಂಡಿತ
ಇದು ಸೆಕೆಂಡ್ ಆವೃತ್ತಿ ಅಂದ್ರೂ ತಪ್ಪಾಗಲ್ಲ. ರೆಸ್ಯೂಮ್ ಆದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಿದ್ದಾರೆ.
ಖಂಡಿತವಾಗೂ ಖಂಡಿತವಾಗೂ.
And also first match open ಮಾಡಿದೆ KKR versus RCB, the same is repeating.
Yes yes yes.
ಅದೇ ಥರ ಗೆಲುವು ನಮ್ದಾದ್ರೆ ಇನ್ನೂ ಖುಷಿ. ಸೊ ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಸುಷ್ಮಿತಾ ಅವರೇ ಇವತ್ತಿನ ಮ್ಯಾಚಿಗೆ?
ಎಸ್, ನಾನು ಆಲ್ರೆಡಿ ಹೇಳಿದೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಅಂತ. ಆ್ಯಂಡ್ ಇವತ್ತು ಬೇರೆ ನಮ್ಮ ಬ್ಯಾಂಗ್ಳೂರಲ್ಲೇ ಮ್ಯಾಚ್ ನಡೀತಾ ಇದೆ. ನೀವು ಹೇಳ್ದಂಗೆ ಡೈಲಿ ಮಳೆ ಬರ್ತಿದೆ. ಸೊ ಗಾಡ್ ಗ್ರೇಸ್ ಇವತ್ತು ಮಳೆ ಬರದೇ ಇದ್ದರೆ ಸಾಕು ಅಂತ ಪ್ರೇ ಮಾಡ್ತಿದ್ದೀನಿ. ಆ್ಯಂಡ್ ಎಸ್,
ಸೊ ಮಳೆ ಬಂದರೂ Bengaluru ಇನಲ್ಲಿ ಬಂದರೆ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಅಬ್ಬಬ್ಬ ಅಂದರೆ 1 ಗಂಟೆ ಬರುತ್ತೆ.
ಹೌದು,
ಬಟ್ ನಮ್ಮದು ಡ್ರೈನೇಜ್ ಸಿಸ್ಟಮ್ ತುಂಬ ಚೆನ್ನಾಗಿದೆ. ಸೊ ಆದ್ರಿಂದ ಆಡಿಸಬಹುದು.
ಚೆನ್ನಾಗಿದೆ ಕೂಡ, ಹೌದು,
ಬಟ್ ಆದರೆ ಪಿಚ್ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದೊಂದು ಭಯ ಇದೆ.
ನಿಜ.
ಸೊ ಗುರುಗಳೇ, ನಿಮ್ಮ ಹತ್ರ ಬರೋದಾದ್ರೆ viratkohli ಅವರು ಟೆಸ್ಟ್ ಮ್ಯಾಚ್ಗೆ ವಿದಾಯ ಹೇಳಿದ್ದಾರೆ. ಸೊ ಅದಾದ ನಂತರ ಆಡ್ತಿರುವಂಥ ಮೊಟ್ಟ ಮೊದಲ ಮ್ಯಾಚ್ ಇದು. ಸೊ ಅವರಿಗೆ ಒಂದು ಸಲ್ಯೂಟ್ ಹೇಳ್ತಾ ಅವ್ರಿಗೊಂದು ಟ್ರಿಬ್ಯೂಟ್ ಮಾಡ್ತಾ ಎಲ್ಲರೂ ಇವತ್ತು ವೈಟ್ ಹಾಕೊಂಡ್ಬರ್ಬೇಕು ಅನ್ನೋ ಡಿಸೈಡ್ ಮಾಡಿದ್ದಾರೆ. ಸೊ ಅವರ ಅಭಿಮಾನಿಗಳು. ಸೊ ತಾವು ಕೂಡ ಅಭಿಮಾನಿನ ವೈಟ್ ಹಾಕೊಂಡ್ ಬಂದಿದ್ದೀರಾ?
ಇಲ್ಲ ಇಲ್ಲ, ನಾನು
ಯಾಕೆ ಹಂಗಂದ್ಬಿಟ್ರಿ ಇಲ್ಲ ಅಂತ?
ಇಲ್ಲ, ನನಗೆ ಅದೇನೋ ಗೊತ್ತಿಲ್ಲ, ನಾನು ತೆಂಡೂಲ್ಕರ್ ಒಬ್ಬರನ್ನ ಇಷ್ಟಪಡ್ತಾಯಿದ್ದು. ಅದಾದಮೇಲೆ ತುಂಬ ಜನ ಬಂದರು, ಅದಾದ್ಮೇಲೆ ಯುವರಾಜ್ ಸಿಂಗ್ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಕ್ರಿಕೆಟನ್ನು ನೋಡ್ತೀವಿ ಆವಾಗ. ಇವಾಗ ನಾವು ಒಂದು ಬಿಗ್ನೆಸ್ ಲೆವೆಲಿಗೆ ಬಂದಮೇಲೆ ಒಂದು ಜನ್ರಲಾಗಿ ಮಾತಾಡ್ತೀವಿ. ನಮಗೂ 50 ವರ್ಷ ಆಗಿದೆ. ಹಾಗಾಗಿ ನಾವೆಲ್ಲ ಒಂದು ಕ್ರಿಕೆಟನ್ನು ವೈಬ್ರೇಷನ್ ಇವತ್ತಿನ ಡೇಟ್ ಪ್ರಕಾರ ನೋಡಿದಾಗ 17ನೇ ತಾರೀಕು 5ನೇ ತಿಂಗಳು 2025, ಇವತ್ತು 8 and 2 combination is very danger numbers ಅಂತ ಹೇಳುತ್ತೆ.
ಯಾ, ಇವತ್ತಿನ ಮಾತಾಡೋಣ. ಬಟ್ ಅವರು ನಾನು ಆಡಲ್ಲ ಟೆಸ್ಟ್ ಮ್ಯಾಚ್ ಅಂತ viratkohli ಅವ್ರು ಹೇಳಿದಾರಲ್ಲ, ಈ 18ರ ಹಿಂದೆ ಇದೆಯಾ ಅದರದ ಸತ್ಯ? ಸೊ 18 ಜರ್ಸಿ ನಂಬರ್ 18 ಇಂದಾನೆ ಅವ್ರೇನಾದ್ರೂ ನಿವೃತ್ತಿ ತಗೊಂಡ್ರು ಟೆಸ್ಟ್ ಮ್ಯಾಚ್ಗೆ ಅನ್ನೋದು.
ಇಲ್ಲ, ಹಾಂ, ಇಲ್ಲ, ನಾನು ಮುಂಚೆಲೇ ಪ್ರೆಡಿಕ್ಷನ್ ಮಾಡಿದ್ದೆ, ಈ ವರ್ಷದಲ್ಲಿ ವೆರಿ ಡೇಂಜರ್ ನಂಬರ್ಸ್ 9, 18, 27 ಈ ವರ್ಷದ ವೆರಿ ದುರಂತದ ನಂಬರ್. ಪ್ರತಿ ವರ್ಷವೂ ಒಂದೊಂದು ನಂಬರ್ ಪ್ರೆಡಿಕ್ಷನ್ ಮಾಡ್ತೀವಿ. ಇಲ್ಲಿ ಯಾವ ನಂಬರು ಒಳ್ಳೆಯವಲ್ಲ, ಯಾವ ನಂಬರು ಕೆಟ್ಟವರಲ್ಲ. ಈ ಪ್ರಪಂಚದಲ್ಲಿ ಯಾರೂ ಒಳ್ಳೆಯವರಲ್ಲ, ಯಾರೂ ಕೆಟ್ಟವರಲ್ಲ. ಹಾಗಾಗಿನೇ ನಂಬರ್ಸಲ್ಲಿ 9, 18, 27 ತುಂಬ ವೆರಿ ಡೇಂಜರ್ ನಂಬರ್ ಅಂತ ಪ್ರೆಡಿಕ್ಷನ್ ಮಾಡಿದೆ. ಅದೇ ರೀತಿಯಲ್ಲಿ ಡೇಟ್ಸಲ್ಲಿ ಬಂದಾಗ 2, 11, 20, 22 ಮತ್ತು 29 is very danger numbers. 2 ಇಂದ 29ವರೆಗೂ ವೆರಿ ಡೇಂಜರ್ ನಂಬರ್ ಅಂತ ಪ್ರೆಡಿಕ್ಷನ್ ಮಾಡಿದೆ. ಇಲ್ಲೇನಾಯಿತು, ಈ ವರ್ಷ 18ನೇ IPL, 18ನೇ IPL ನಾನು ಯಾವಾಗಲೂ ಹೇಳುವೆ, viratkohli ಜೆರ್ಸಿ ನಂಬರ್ನ ಜಾಸ್ತಿ 18 ಯೂಸ್ ಮಾಡಬೇಡಿ, RCB ಸೋಲಕ್ಕೆ ಅದೇ ಕಾರಣದ.
ಆ್ಯಂಡ್ ಇವತ್ತು ಅದು ಹೇಳಲೇಬೇಕು, ಅವರ ಅಭಿಮಾನಿಗಳು ಜರ್ಸಿ ನಂಬರ್ 18 ಹಾಕೊಂಡು ಅವ್ರಿಗೊಂದು ಸಲ್ಯೂಟ್ ಹೇಳ್ತಿದ್ದಾರೆ ಸ್ಟೇಡಿಯಂನಲ್ಲಿ.
ಹಾಂ, ಅದು ಕರೆಕ್ಟ್. ಈ ಮ್ಯಾಚ್ ಇದೆಯಲ್ಲ, ಇದು ಮಾಡಲಿ
ಸೊ ಇದರಿಂದ ಏನಾದರೂ ಮ್ಯಾಚ್ಗೆ ಎಫೆಕ್ಟ್ ಆಗುತ್ತಾ?
ಖಂಡಿತ. ಅದನ್ನು ತುಂಬ ಜನ ನನ್ನ ಫಾಲೋವರ್ಸ್ ಎಲ್ಲ ಅದನ್ನು ಅದೇ ದಿನ ವೈಟ್ದು the best ಆಗುತ್ತೆ, ಒಳ್ಳೆ ದಿನ ಇವತ್ತು.
ಬಟ್ ವೈಟ್ ಕಲರ್ ಹಾಕ್ತಿದ್ದಾರೆ, ರೆಡ್ ಡೇಂಜರ್ ಅಂದಿದ್ರಿ ನೀವು. ಹಾಂ, ಬ್ಯಾಲೆನ್ಸ್ ಆಗುತ್ತೆ ಅಂತೀರಾ?
ಹಾಗಾಗಿ ಇಲ್ಲೇನಾಗುತ್ತೆ ನೋಡಿ, ಬ್ಯಾಲೆನ್ಸ್ ಆಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ ನೋಡಿ.
18ಕ್ಕೆ ವೈಟ್ ಕಲರ್ ಬಟ್ಟೆ ಬ್ಯಾಲೆನ್ಸ್ಡ್.
Virat Kohli jersey number 18, 18ನೇ IPL ಇದು ನಿಂತಿದ್ದು 9ನೇ ತಾರೀಕೇನೆ, 9ನೇ ತಾರೀಕು ನಿಂತ್ಕೊಂಡಿರುತ್ತೆ. ಇದೇ 8ನೇ ತಾರೀಕು ಒಂದು 12 ಓವರ್ ನಡೆದು ಮ್ಯಾಚ್ ನಿಲ್ಲುತ್ತೆ. ಅದೇ ರೀತಿಯಲ್ಲಿ ಅದೇ ಥರ ರೋಹಿತ್ ಶರ್ಮಾ ಜೆರ್ಸಿ ನಂಬರ್ 45, ರೋಹಿತ್ ಶರ್ಮಾ 45 ಜೆರ್ಸಿ ನಂಬರ್ 9, ಇವ್ರ ನಂಬರ್ 18, ಎರಡು ನಂಬರು ಕೂಡ ಟೆಸ್ಟಿಂದ ಆಚೆ ಹೋಗ್ತಾರೆ. ಇಬ್ಬರು ನಾನು ಟೆಸ್ಟ್ ಆಡಲ್ಲ ಅಂತಾರೆ. ಈ ವರ್ಷ 9 ತುಂಬ ವೆರಿ ಡೇಂಜರ್ಸು. ನೀವು ನೋಡಿರ್ಬೋದು, ನಿನ್ನೆ ನೀವು ಆನಂದ್ ಗುರೂಜಿ ಅವರು 2ನೇ ತಾರೀಕು ಅವ್ರು ಕಂಪ್ಲೇಂಟ್ ಆಗಿದ್ದ ಡೇಟ್ 18ನೇ ತಾರೀಕು. ನಾನು ನೋಡಿದಾಗ 8 ಏಪ್ರಿಲ್ 18ಕ್ಕಾಗುತ್ತೆ. ಅವ್ರ ಬರ್ತ್ ನಂಬರ್ 2 ಆಗಿರುತ್ತೆ. ಬರ್ತ್ ನಂಬರ್ ರಾಹುಲ್ ದ್ರಾವಿಡ್ ನಂಬರ್ 2 ನೋಡಿ, ಅವರು ವೀಲ್ ಚೇರಲ್ಲಿ ಓಡಾಡ್ತಾ ಇದ್ದಾರೆ. ಅದೇ ಥರ 9ನ ನಂಬರ್ಸ್ ಇದೆಯಲ್ಲ, ಈ ವರ್ಷದ ವೆರಿ ಡೇಂಜರ್ ನಂಬರ್ಸು, ತುಂಬ ಟರರ್ ನಂಬರ್ಸು, ಅದ್ಭುತವಾದ ವೆರಿ ಡೇಂಜರ್ ನಂಬರ್ಸು. ಹಾಗಾಗಿ ಇದು ಈ ವರ್ಷಕ್ಕೆ ಆ ನೋವನ್ನು ಇನ್ನೂ ಗೊತ್ತಾಗುತ್ತೆ. 5 ತಿಂಗಳಾಗಿತ್ತು, ಇದಕ್ಕೆ ತುಂಬ ಹೇಳಬಲ್ಲೆ. 9ನೇ ತಾರೀಕಲ್ಲಿ ಏನೇನಾಗಿತ್ತು, 18ರಲ್ಲಿ ಏನಿತ್ತೆ ನೋಡಿ. ಉಪೇಂದ್ರ ಅವ್ರು 18ನೇ ತಾರೀಕು ಅವ್ರು ಅಡ್ಮಿಂಟ್ ಆಗಿದ್ದರು. ಈ ಥರ ನಡೀತಲೇ ಇರುತ್ತೆ. 18ನ ನಂಬರ್ಸಲ್ಲಿ ತುಂಬ ಘಟನೆಗಳು ನಡೀತಾ ಇರುತ್ತೆ.
ಬಟ್ ಇವತ್ತು 17 ಅಲ್ವಾ, ಮಳೆ ಬರುತ್ತಾ ಬರಲ್ವಾ?
18 ಇವತ್ತು ಬರುತ್ತೆ, ಯಾಕಂದರೆ ಆಗುತ್ತೆ ಆಗುತ್ತೆ ಆಗುತ್ತೆ.
ಹಾಂ, ಆಟ ಆಗುತ್ತಾ ಆಗಲ್ವಾ? ಓಕೆ.
ಇಲ್ಲಿ ಹೆಂಗೆ ಅಂದರೆ ನೀವು ಒಂಥರ ಆ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ 5 ಓವರ್ ನಡೆದ್ರೂ ಸಾಕು, ಭಾಳ ಅದ್ಭುತವಾಗಿರುತ್ತೆ. ಆಮೇಲೆ ಇವತ್ತು ಡಿಮ್ಯಾಂಡ್ ಇಲ್ಲ ಕ್ರಿಕೆಟಿಗೆ, ಇವತ್ತು ಕ್ರೇಜ್ ಇಲ್ಲ, ಡಿಮ್ಯಾಂಡ್ಸ್ ಇಲ್ಲ. ಯಾಕಂದರೆ ತುಂಬ ಸ್ಟ್ರಾಂಗ್ ಟೀಮ್ ಹಾಕಿದ್ರೆ ಚೆನ್ನಾಗಿರೋದು, ಸ್ಟ್ರಾಂಗ್ ಇದು.
KKR strong ಗುರುಗಳೇ. KKR ಹತ್ರ ನಾವು ಗೆದ್ದಿದ್ದು ಬಹಳ ಕಮ್ಮಿ.
ಆದರೆ ಈ ಸೀರೀಸೆಲ್ಲ ಸ್ಟ್ರಾಂಗ್ ಇಲ್ಲ. ಯಾಕಂದರೆ ಅಲ್ಲೇನಾಗುತ್ತೆ ಶ್ರೇಯಸ್ ಅಯ್ಯರ್ ಇವತ್ತವರೆಗೂ ನೋಡಿ ಶಾರುಖ್ ಖಾನ್
ಸ್ಟ್ಯಾಟ್ಸ್ನ ನೋಡೋದಾದ್ರೆ KKR ಬಹಳ ಗೆದ್ದಿರೋ ಅಂತ ತಂಡ RCB ಅಗೇನ್ಸ್ಟು.
ಗೊತ್ತಾಯಿತು. ನಿಜ ನಿಜ, ಒಂದೊಂದು ಸರಿ ಒಂದೊಂದು ಟೈಮ್ ಇರುತ್ತೆ. ಈ ಸರಿ ಏನಾಗುತ್ತೆ ಅಂದರೆ ಇವಾಗ ಸ್ಟ್ರಾಂಗ್ ಇಲ್ಲ, ಯಾಕೆಂದರೆ ಕ್ಯಾಪ್ಟನ್ ಸ್ಟ್ರಾಂಗ್ ಇಲ್ಲ.
ಅಲ್ಲ, ನೀವು ಸ್ಟ್ರಾಂಗ್ ಅಲ್ಲ ಅಂದ್ಬಿಟ್ರಲ್ಲ.
ಮತ್ತು ಶಾರುಖ್ ಖಾನ್ ಇವತ್ತರೆಗೂ ಬಂದಿಲ್ಲ. ಶಾರುಖ್ ಖಾನ್ 2ನೇ ತಾರೀಕು, ರಸಲ್ 29ನೇ ತಾರೀಕು, ಇನ್ನೂ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗಿಲ್ಲ. ಈ ಸೀರೀಸಲ್ಲಿ ಚೆನ್ನಾಗಿ ಆಗಿಲ್ಲ. ಶಾರುಖ್ ಖಾನ್ 2ನೇ ತಾರೀಕು ತುಂಬ ಸೋಲಕ್ಕೆ.
ಬಟ್ ಲಾಸ್ಟ್ ಇಯರ್ ಕಪ್ ಗೆದ್ರಲ್ಲ.
ಹೋದ ವರ್ಷ ತುಂಬ ಚೆನ್ನಾಗಿತ್ತು, ಹೋದ ವರ್ಷಕ್ಕೆ ತುಂಬ ಲಕ್ ಇತ್ತು, ಹೋದ ವರ್ಷಕ್ಕೆ ಎರಡು ತುಂಬ ಲಕ್ ಇತ್ತು. ಹೋದ ವರ್ಷ ಮಕರ ರಾಶಿ ತುಂಬ ರಾಜಯೋಗ, ಇಡೀ ಜ್ಯೋತಿಷ್ಯರೆಲ್ಲ ಮಕರ ರಾಶಿ ಟೈಮ್ ಚೆನ್ನಾಗಿಲ್ಲ ಅಂದರು. ಆದರೆ ಹೋದ ವರ್ಷ ಮಕರ ರಾಶಿ ಸೂಪರ್ ಡೂಪರ್ ಸಕ್ಸಸ್ಸು ಮಕರ ರಾಶಿ. ಆದರೆ ಈ ವರ್ಷ ಮಾತ್ರ ಮಕರ ರಾಶಿಯವರೆಲ್ಲ ಮಕಡೆ ಮಲಗಿಬಿಟ್ಟಾರೆ, ಹಾಕಕ್ಕೆ ಚಪ್ಪಲಿ ಕೂಡ ಆಗಲ್ಲ ಅವ್ರ ಕೈಲಿ. 100% ವೆರಿ 12 ರಾಶಿಲಿ ಕೆಟ್ಟೋಗಿರೋ ರಾಶಿ ಅಂದರೆ ಮಕರ ರಾಶಿ. ನೀವು ಈ ಕಾರ್ಗಿಲ್ಲದಲ್ಲಿ ಇದಾಯ್ತಲ್ಲ, ಅದು 22ನೇ ತಾರೀಕು ಜಮ್ಮು ಕಾಶ್ಮೀರ, ಅವತ್ತು 22ನೇ ತಾರೀಕು ಅವತ್ತು ಮಕರ ರಾಶಿ, ಅವತ್ತು ಮಕರ ರಾಶಿ ನಡೆದಾಗ ಯಾವುದು ಅದು ಧನಿಷ್ಠ ನಕ್ಷತ್ರ 2ನೇ ಪಾದದಲ್ಲಾಗುತ್ತೆ. ಉತ್ತರ ನಕ್ಷತ್ರ 20ನೇ ತಾರೀಕು ಅವತ್ತು ಪೊಲೀಸರು ಹತ್ಯೆ ಆಗುತ್ತೆ, ಅವ್ರ ಹೆಂಡ್ತಿನೇ ಮಾಡ್ತಾರೆ, ಅದು ಕೂಡ ಮಕರ ರಾಶಿಲೇ ಆಗುತ್ತೆ. ಹಾಗಾಗಿ ಈ ವರ್ಷ ಮಕರ ರಾಶಿಯವರು ಒಂದು ಮಿನಿಮಮ್ ಅಂದರೆ ಒಂದು 10 ವರ್ಷದಿಂದ ಹಿಡಿದು 100 ವರ್ಷದ ಪ್ರಾಪರ್ಟಿ ಕಳ್ಕೊತಾರೆ, ಪಿತ್ರಾಯಿತ ಆಸ್ತಿನ ಕಳ್ಕೊಂಡು ಸಾಲ ಮಾಡಿ ತೀರ್ಸಕ್ಕದಲ್ಲಿ ವನವಾಸ ಬೀಳ್ತಾರೆ ಮಕರ ರಾಶಿಯವರು.
ಓ,
ಇವಾಗ ಶಾರುಖ್ ಖಾನ್ ನೋಡಿರ್ಬೋದು, ಆಚೆನೇ ಬರ್ತಾಯಿಲ್ಲ, ಯಾವ ಸ್ಟೇಡಿಯಮಿಗೆ ಬಂದಿಲ್ಲ. ಅವ್ರು 2ನೇ ತಾರೀಕು ಬೇರೆ, ಮಕರ ರಾಶಿನೇ ಬೇರೆ. ಅವ್ರು 11ನೇ ತಾರೀಕು ಬರ್ತ್ ನಂಬರು, ಅವ್ರು ಮಕರ ರಾಶಿನೇ ಆಗಿರ್ತಾರೆ. ನೋಡಿ ಸಲ್ಮಾನ್ ಖಾನ್ ಮಕರ ರಾಶಿ, 27ನೇ ತಾರೀಕು 9, ಅವ್ರ ಪಿಕ್ಚರ್ ಬಂದ ಪುಟ್ಟ ಹೋದ ಪುಟ್ಟ ಯಾರಿಗೂ ಗೊತ್ತೇ ಇಲ್ಲ, 100% ಗೊತ್ತಾಗ್ನಲ್ಲ ಎಷ್ಟು ಮಾರ್ಕೆಟ್ ಅವಾಯಿತು. ಈ ವರ್ಷ ಮಾಡೋಕ್ಕಾಗಿಲ್ಲ. ಹಾಗೆ ಮಕರ ರಾಶಿಯವರು ತುಂಬ ಕಣ್ಣೀರಲ್ಲಿ ಕೈ ತೊಳಿತಾರೆ. ಒಂದು ಇರ್ಬೆ ಹುಟ್ಟಿರೋ ಕಷ್ಟ, ಒಬ್ಬ ಮನುಷ್ಯ ಹುಟ್ಟಿರೋ ಕಷ್ಟ. ನಾನು ಯಾವಾಗಲೂ
ಸೊ ಒಟ್ಟಾರೆ 18 ಅಂದರೆ 9 ನಂಬರು ಬ್ಯಾಡ್ ಅಂತೀರಾ?
ತುಂಬ ಈ ವರ್ಷದ ವೆರಿ ಬ್ಯಾಡ್ ನಂಬರ್ಸು. ಅದರಲ್ಲಿ ಶಬರಿಮಲೆ
ಸೊ ಬ್ಯಾಡ್ ನಂಬರು ಇವತ್ತು ಜರ್ಸಿ ಎಲ್ಲ ಕಡೆ ನಮ್ಮ ಸ್ಟೇಡಿಯಂ ಸುತ್ತ ನೋಡಿದ್ರು 18 18 ಅಂತಾನೆ ಕಾಣಿಸುತ್ತೆ. ಸೊ ಏನಾಗುತ್ತೆ ಇವತ್ತಿನ ಮ್ಯಾಚ್ ಭವಿಷ್ಯ ನಿಮ್ಮ ಹತ್ರ ಕೇಳ್ತೀನಿ.
ಇದು.
ಬಟ್ ಅದಕ್ಕಿಂತ ಮುಂಚೆ over to you Shashank sir.
ಗವಾಸ್ಕರ್ ಸರ್ ಏನಿದ್ದಾರೆ, ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಸೊ ಇವತ್ತಿನ ಮ್ಯಾಚ್ ಏನಾಗುತ್ತೆ, ಸೊ ಇನ್ಮೇಲೆ ಆಗುವಂಥ ಮ್ಯಾಚ್ಗಳಲ್ಲಿ ಈ DJ sound ಇರಬಾರ್ದು, ಚಿಯರ್ ಗರ್ಲ್ಸ್ ಇರಬಾರ್ದು, ಸೆಲೆಬ್ರೇಷನ್ ಇರಬಾರ್ದು, ಹಾಗೆ ಆಡಬೇಕು ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಅವ್ರ ಪ್ರಾಸ್ಪೆಕ್ಟಿವ್ ಅಲ್ಲಿ ಅವ್ರು ಕೊಟ್ಟಿದ್ದಾರೆ. ಸೊ ಈ ಸ್ಟೇಟ್ಮೆಂಟ್ ಬಗ್ಗೆ ತಾವೇನು ಹೇಳ್ತೀರಿ?
ಅಲ್ಲ, ಕ್ರಿಕೆಟ್ ಅಂದ್ರೇ ಪೀಪಲ್ should cheer.
ಅಂದರೆ ನಾವು ಸೆಲೆಬ್ರೇಟ್ ಮಾಡ್ಬಿಡ್ತಾ ಇದ್ದೀವಿ, ಸೊ ಈ ಯುದ್ಧದ ಟೈಮ್ನಲ್ಲಿ, ಎಮರ್ಜೆನ್ಸಿ ಥರ ಇರೋ ಟೈಮ್ನಲ್ಲಿ ಅನ್ನೋದು ಅವ್ರ ಪಾಯಿಂಟ್ ಆಫ್ ವ್ಯೂ.
ಅಲ್ಲ, ಒಳ್ಳೆ ಪಾಯಿಂಟ್ ಅದು. ನೋಡಿ, ಯುದ್ಧದ ಸಂದರ್ಭದಲ್ಲಿ ಯಾವ್ಯಾವ, ನಾನು ಈ ಹಿಂದೆ ಹೇಳ್ದ ಹಾಗೆ ಯಾವ್ಯಾವ ಕ್ಯಾಪ್ಟನ್ನು ದೇಶದ ಪರ,
And also ಕ್ರ್ಯಾಕರ್ ಹೊಡಿಬಾರ್ದು ಅಂತಲೂ ಹೇಳಿದ್ದಾರೆ.
that is very very nice move. ಯಾಕಂದರೆ ನಮ್ಮ ಪರಿಸ್ಥಿತಿ ಹೇಗಿದೆ, ಬಾರ್ಡರ್ ಸಿಚುಯೇಷನ್ ಒಳಗಡೆ ಇರೋರು ಗೊತ್ತೇ ಆಗಿಲ್ಲ. ಯಾಕಂದರೆ ತೀರಾ ಸೆಲೆಬ್ರೇಷನ್ನು ಅಗತ್ಯ ಇಲ್ಲ. ಆ್ಯಂಡ್ ಮೋರ್ ಓವರ್ ಕ್ರಿಕೆಟ್ನ ಗೇಮ್ ಥರ ನಾವು ಆಡಬೇಕು. ಈ ಬೆಟ್ಟಿಂಗ್ ಆಗಲಿ, ಈಗ ಬೆಟ್ಟಿಂಗ್ ಆ್ಯಪ್ ಆಗಲಿ, ಈ ಪ್ರಮೋಷನ್ಸ್ ಏನಿದೆ, ಸಾಕಷ್ಟು ಜನ ಹಣ ಕಳ್ಕೊತಿದ್ದಾರೆ ಇದರಲ್ಲಿ. ಈ ಪ್ರಮೋಷನ್ ವಿರುದ್ಧ ನಾವಿದ್ದೀವಿ. ಆ್ಯಂಡ್ ಮೋರ್ ಓವರ್ ಇದರಲ್ಲಿ ತೀರಾ ಬೆಟ್ಟಿಂಗ್ ಅನ್ನೋದು ಬಂದಾಗ ಆ ಗೇಮ್ ವ್ಯಾಲ್ಯೂನ ಕಳ್ಕೊತಿದೆ ಎಲ್ಲೋ ಕ್ರಿಕೆಟು. ಮೋರ್ ಓವರ್ ಈ IPL ಅಂತ ಬಂದಾಗ ಸಾಕಷ್ಟು ಜನ ಈ ಬೆಟ್ಟಿಂಗ್ ಹಿಂದೆನೇ ಹೋಗ್ತಿದ್ದಾರೆ. IPL ಅಂದಿದ ತಕ್ಷಣ ಬೆಟ್ಟಿಂಗ್ ಕಟ್ಟಿದ್ರೆ ನನಗೆ ಹಣ ಬರುತ್ತೆ ಅನ್ನೋದೇ ಜನರ ಮೈಂಡಲ್ಲಿದೆ. Normal cricket country to country ನಾವು ಏನು ಆಡ್ತೀವಿ, ಬೇರೆ ದೇಶದ ಮೇಲೆ ನಮ್ಮ ದೇಶದ ಕ್ರಿಕೆಟ್ ಏನು ಆಡ್ತೀವಿ, ಅಲ್ಲಿ ಒಂದು ಮೆಸೇಜ್ ಇರುತ್ತೆ. ಇಲ್ಲಾಂದರೆ ಗೇಮನ್ನು ಗೇಮ್ ಥರ ನೋಡ್ತಾರೆ. ಸೊ ಮೋರೋವರ್ ಈ ಗವಾಸ್ಕರ್ ಹೇಳಿರೋದನ್ನು I literally I go with him. ಯಾಕಂದರೆ ಕ್ರ್ಯಾಕರ್ಸ್ನ ಹೊಡೆದು ಮಾಡೋ ಸಂಭ್ರಮ ಇಲ್ಲೇನೂ ಇಲ್ಲ. ಆ ಪರಿಸ್ಥಿತಿಯಲ್ಲಿ ಇದ್ದಾಗ ಎಷ್ಟು ಜನ ಮಾತಾಡಿದ್ರು, ಎಷ್ಟು ಜನ ಮುಂದೆ ಬಂದರು, ಎಷ್ಟು ಜನ ದೇಶಕ್ಕೆ ಮೆಸೇಜ್ ಕೊಟ್ಟರು, ಇದನ್ನು ನಾವು ಅಳಿಬೇಕಾಗತ್ತೆ. ಯಾವ್ಯಾವ ಕ್ರಿಕೆಟರು ಏನೇನು ಮೆಸೇಜ್ ಕೊಟ್ಟರು, ದೇಶದ ಪರ ಯಾವ ಕ್ರಿಕೆಟರ್ ಇದ್ದರು ಯಾರಿಲ್ಲ ಅಂತ ಈ ಹಿಂದೆ ನೀವು ಎಕ್ಸ್ ಖಾತೆನ ತೆಗೆದು ನೋಡಿದಾಗ ನಿಮಗೆ ಕ್ರಿಸ್ಟಲ್ ಕ್ಲಿಯರಾಗಿ ಗೊತ್ತಾಗುತ್ತೆ ದೇಶದ ಪರವಾಗಿ ಕ್ರಿಕೆಟರ್ಸ್ ಇದ್ರಾ ಇಲ್ವಾ ಅಂತ. ಸಾಕಷ್ಟು ಜನ ಕ್ರಿಕೆಟರ್ಸ್ ದೇಶದ ಪರವಾಗೇ ಇದ್ದರು. ಅವ್ರು ಹೇಳಿದ್ರು ಯಾಕೆ ಯಾವಾಗ ಮ್ಯಾಚ್ ಅಬಂಡ್ ಮಾಡಬೇಕು ಅಂತ ಹೇಳಿದಾಗ ಇಲ್ಲ, ಎಲ್ಲರೂ ಒಪ್ಕೊಂಡ್ರು, ಇಲ್ಲ ಈ ದೇಶದ ಪರಿಸ್ಥಿತಿ ಹೀಗಿದೆ. ಇನ್ ಮೋರ್ ಓವರ್ ಅವ್ರ ಫ್ಯಾನ್ಸ್ ಕೂಡ ಅವ್ರ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಸೆಲೆಬ್ರೇಷನ್ ಮೋಡ್ ಒಂದು ಲಿಮಿಟಲ್ಲಿದ್ದರೆ ಒಳ್ಳೆಯದು ಅಂತ ನನ್ನ ಭಾವನೆ.
ಓಕೆ, ಲಿಮಿಟಲ್ಲಿದ್ದರೆ ಒಳ್ಳೆಯದು ಅಂತ.
ಲಿಮಿಟಲ್ಲಿದ್ದರೆ ಒಂದು ಒಳ್ಳೆಯದು ಅಂತ ನನ್ನ ಭಾವನೆ.
ಸೊ ಮಾಡೋದೇ ಬೇಡ ಅಂತೇನಿಲ್ಲ,
ಅಲ್ಲ, ಮಾಡೋದೇ ದೇಶದ ಗೇಮ್ ಅಲ್ಲ, it's inside the country. ಈಗ ವಾರ್ ನಮ್ಮದು ಪಾಸ್ ಆಗಿದೆ, ಈಗ ಸೀಸ್ ಫೈರ್ ಅಂದರೆ it's something pass. So ಬಾರ್ಡ್ರಲ್ಲಿ ಇಶ್ಯೂ ಏನಿದೆ ಆ ಇಶ್ಯೂ ಹಾಗೇ ಇದೆ. ದೇಶದ ಒಳಗಡೆ ಏನಿತ್ತು ಎಲ್ಲರೂ ಮತ್ತೆ ರೀಸೆಟ್ಲ್ ಆಗಿದೆ. ದೇಶದ ಒಳಗಡೆ ಪ್ರತಿಯೊಂದು ಕಾರ್ಯಕ್ರಮ ನಡೀತಿದೆ. ಆದರೆ IPL ಆದರೆ ಏನು ತಪ್ಪಿಲ್ಲ ಅಂತ ನನ್ನ ಭಾವನೆ. ಆ್ಯಂಡ್ ಮೋರ್ ಓವರ್ ಈ IPL betting apps ಏನು ಆ ಪ್ರೊಜೆಕ್ಟ್ ಮಾಡಿಕೊಂಡು ಆ ಹಣ ಮಾಡ್ತಾರಲ್ಲ, ಅದಕ್ಕೆ ನಮ್ಮ ವಿರೋಧ ಇದೆ,
ವಿರೋಧ ಇದೆ. ಬಟ್ ಆ್ಯಕ್ಚುಲಿ ನಮ್ಮ ಇತಿಹಾಸನ ನೋಡೋದಾದರೆ, ನಾವು ನಂಬೋ ಪುರಾಣಗಳನ್ನ ನೋಡೋದಾದರೆ, ಸೊ ಏನು ಹೇಳ್ತೀವಿ, ಅಸುರರನ್ನು ಸುರರು ಸಂಹಾರ ಮಾಡಿದಾಗ ಎಲ್ಲ ಹಬ್ಬಗಳಾಗಿ ನಾವು ಕನ್ವರ್ಟ್ ಮಾಡಿ ಅದನ್ನು ಆಚರಿಸ್ತೀವಿ. ದೀಪಾವಳಿ ಆದರೂ ಅಷ್ಟೇ, ಬರ್ಸ್ಟಿಂಗ್ ಕ್ರ್ಯಾಕರ್ ಆಗಿರ್ಬೋದು.
ಖಂಡಿತವಾಗ ಖಂಡಿತವಾಗಿ ಖಂಡಿತವಾಗ.
ಸೊ ನರಕ ಚತುರ್ದಶಿ ಅದು ಮಾಡೋ ಉದ್ದೇಶನೇ ಅದು. ಸೊ ನಾವೀಗ ಸೆಲೆಬ್ರೇಷನ್ ಮಾಡಿದ್ರೆ ತಪ್ಪೇನು is my point.
ಅಲ್ಲ, ನೀವು ಕ್ರಿಕೆಟ್ನ IPLನ ನೀವು
And ನಾವು ತೋರಿಸ್ಬೇಕಲ್ಲ ನೋಡಿ, ಅಲ್ಲಿ ದೂರದ ಪಾಕಿಸ್ತಾನದವರು ಏನು ಮಾಡಿಲ್ದಿರ ಸಂಭ್ರಮಾಚರಣೆ ಮಾಡ್ತಿದ್ದಾರೆ, ನಾವು ಮಾಡಿ ಕೂಡ ನಮ್ಮಲ್ಲಿ ಯಾಕೆ ಸಂಭ್ರಮಾಚರಣೆ ಇಲ್ಲ?
ಅಲ್ಲ ತೋರಿಸೋದು, ನೀವು ಯಾವುದನ್ನ ತೋರಿಸ್ತೀರಿ? ಸಂಭ್ರಮಾಚರಣೆ ಯಂಗ್ಸ್ಟರ್ಸ್ ಮಾಡೋದು ಫೈನ್, ಓಕೆ. ಮತ್ತು ಒಂದು ಕಡೆ ನೆಗೆಟಿವ್ ಆಗಿ ಮಾತಾಡ್ತಿದಾರಲ್ಲ ಕೆಲವು ಪೊಲಿಟಿಷಿಯನ್ಸ್ ಆಗಲಿ ಬೇರೆಯವರಾಗಲಿ ನಮ್ಮ ದೇಶದ ಒಳಗಡೆನೆ. ಇವತ್ತು ನೋಡಿ, ಪಾಕಿಸ್ತಾನದ ಪರ ಮಾತಾಡಿರುವಂಥ ಒಬ್ಬ ಫೇಮಸ್ ಯೂಟ್ಯೂಬರ್ ಒಂದು ಲೇಡಿನ ಅರೆಸ್ಟ್ ಮಾಡಿದ್ದಾರೆ. ಯಾಕಂದರೆ ಆಕೆದು ಭಾಳ ಹಿನ್ನೆಲೆ ಇತ್ತು, ಪಾಕಿಸ್ತಾನಕ್ಕೆ ನೇರ ನೇರ ಲಿಂಕ್ ಇದೆ ಅಂದ್ಬಿಟ್ಟು NIA arrest ಮಾಡಿದ್ದಾರೆ ಆಕೆನ. ಸೊ ಹಾಗೆ ತೀರಾ ಫ್ರೀಡಮ್ ಕೊಟ್ಟಂಥ ಸಂದರ್ಭದಲ್ಲಿ ದೇಶದ ವಿರುದ್ಧ ಮಾತಾಡೋರೇ ಸಾಕಷ್ಟು ಜನ ಇರ್ತಾರೆ. ಸೊ ಹಾಗಾಗಿ ಪ್ರತಿಯೊಂದಕ್ಕೂ ಒಂದು ಲಿಮಿಟ್ ಇರಬೇಕು. Everybody should have their own responsibility towards nation. ದೇಶದ ಪರವಾಗಿ, ದೇಶದ ಬಗ್ಗೆ ಕಾಳಜಿ ಪ್ರತಿಯೊಂದು ಯಂಗ್ಸ್ಟರ್ಸ್ಗೂ ಇದ್ರೆ ಒಳ್ಳೆಯದು ಅಂತ ನನ್ನ ಭಾವನೆ.
ಓಕೆ, ಸೊ ಕಾಳಜಿ ಇರಬೇಕು. ಹಾಗೆ ಎಷ್ಟು ಭದ್ರವಾಗಿದೆ ಇವತ್ತು ನಮ್ಮ ಬ್ಯಾಂಗ್ಳೂರು, ಸೊ ಹೇಗಿದೆ, ಎಷ್ಟು ಪ್ರೊಟೆಕ್ಟಿವ್ ಆಗಿದೆ ಇವತ್ತಿನ ಆಟಕ್ಕೆ ಅನ್ನೋದನ್ನ ನಿಮ್ಮ ಹತ್ರ ಮಾತಾಡ್ತೀನಿ.
ಹೌದು.
ಆ್ಯಂಡ್ ಸುಷ್ಮಿತಾ ಅವರೇ, ಸೊ ಹೇಳಿ, viratkohli ಫುಲ್ ಫೇವ್ರೇಟಾ?
ಹೌದು,
ಟೆಸ್ಟ್ ಮ್ಯಾಚಿಂದ ಆಚೆ ಬಂದರು ಅಂದ ತಕ್ಷಣ ಬೇಜಾರಾಯ್ತಾ?
ಬೇಜಾರಾಗ್ತದೆ, ಖಂಡಿತವಾಗ್ಲೂ ಬೇಜಾರಾಗ್ತದೆ.
ಸೊ ಇವತ್ತಿನ ಅವರ ಪರ್ಫಾರ್ಮೆನ್ಸ್ ನೋಡೋಕ್ಕೆ ಎಷ್ಟು ಉತ್ಸುಕರಾಗಿದ್ದೀರಿ? How happy are you?
ತುಂಬ ಖುಷಿ ಆಗ್ತದೆ. ಆ್ಯಂಡ್ ಅದೇ ಹೇಳಿದ್ರಲ್ಲ, ಅವ್ರು ಆಚೆ ಬಂದಿದ್ದಾರೆ ಅನ್ನೋದು ತುಂಬ ಬೇಜಾರಿದೆ. ಆ ಬೇಜಾರಲ್ಲೂ ಓಕೆ ಫೈನ್, ಇವತ್ತಿನ ಮ್ಯಾಚಲ್ಲಿ ಅವ್ರನ್ನ ನೋಡ್ಬೋದು, ನಮ್ಮ RCBನೇ ವಿನ್ ಆಗಲಿ ಅನ್ನೋ ಒಂದು ಕಾತುರತೆ ಇದೆ. So yes, I am very excited ಹೇಳಬೇಕಂದ್ರೆ.
ಓಕೆ, ಸೊ ಎಷ್ಟು ಸ್ಕೋರ್ ಮಾಡ್ಬೋದು ಅನ್ಸುತ್ತೆ ನಿಮಗೆ ಇವತ್ತು? ಎಷ್ಟು ಸ್ಕೋರ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಇಷ್ಟೇ ಸ್ಕೋರ್ ಅಷ್ಟೇ ಸ್ಕೋರ್ ಅಂತ ಎಲ್ಲ ನಾನು ಹೇಳಲ್ಲ, because ನಾವು ವಿನ್ ಆಗಬೇಕು ಅಷ್ಟೇ, RCB win ಆಗಬೇಕು.
ಓಕೆ, ಸೊ ಗುರುಗಳೇ, ಇವತ್ತು ಯಾವುದೇ ಆಟ ಆಡಲಿ ನಮ್ಮ RCBಗೆ ಟಾಸ್ ಗೆಲ್ಲೋದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಇವತ್ತು ಕೂಡ ಟಾಸ್ ಗೆಲ್ಲೋದು ಭಾಳ ಇಂಪಾರ್ಟೆಂಟು. ಸೊ ಚೇಸಿಂಗ್ಗೆ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಸಿಕ್ಕಾಪಟ್ಟೆ ಫೇಮಸ್ಸು. ಸೊ ಚೇಸಿಂಗ್ ಮಾಡಿದವರು ಗೆದ್ರು ಅಂತಾನೆ ಲೆಕ್ಕ. ಸೊ ಇವತ್ತು RCB toss ಗೆಲ್ಲುತ್ತಾ?
ಅದೇ ಕಷ್ಟ ಇದೆ ಇಬ್ರಿಗೂ. ಡೆಡ್ ಆಪೋಸಿಟ್ ನಂಬರ್ಸು, ಇಬ್ರಿಗೂ ಒಂದೇ ಥರ ಥ್ರೆಡ್ ಇದೆ, ಇಬ್ರಿಗೂ 50-50 ಇದೆ. ನಮ್ಮದೇನು ಇಂಪಾರ್ಟೆಂಟ್ ಆಗಲ್ಲ. ಟಾಸ್ ಇವತ್ತು ಯಾರಿಗೂ ಇಂಪಾರ್ಟೆಂಟ್ ಆಗಲ್ಲ, ಯಾಕಂದರೆ ಅವ್ರ ಕಡೆಯೂ ಬಿಗ್ ಹಿಟ್ಟರ್ಸ್ ಇದ್ದಾರೆ, ಅವ್ರು ಫಾರ್ಮಿಗೆ ಬಂದಿಲ್ಲ. ರಸಾಲ್ಗಿಂತ ಬಿಗ್ ಹಿಟ್ಟರ್ಸ್ ಬೇಕಲ್ಲ, ಸುನಿಲ್ ನಾರಾಯಣ್ಗಿಂತ ಬಿಗ್ ಹಿಟ್ಟರ್ಸ್ ಬೇಕಾಗಿಲ್ಲ. ಆ ಥರ ನಮ್ಮಲ್ಲೂ ಕೂಡ ಈ ಸರಿ ಬಿಗ್ ಹಿಟ್ಟರ್ ಇದ್ದಾರೆ. ಬಿಗ್ ಹಿಟ್ಟರ್ ಇದ್ದಾಗ ನೀವು ಫಸ್ಟ್ ಬ್ಯಾಟಿಂಗ್ ಸೆಕೆಂಡ್ ಬ್ಯಾಟಿಂಗ್ ಅನ್ನೋದು ಬರಲ್ಲ, ಬೌಲರ್ಸೇ ಭಾಳ ಇಂಪಾರ್ಟೆಂಟ್ ಆಗ್ತಾರೆ. ಯಾವಾಗಲೂ RCB ತುಂಬ ಸರಿ ತುಂಬ ಜನ ಹೇಳ್ತಾರೆ ಬೌಲರ್ಸ್ ವೀಕ್ ಅಂತ, ಆದರೆ ತುಂಬ ಮ್ಯಾಚನ್ನು ಗೆಲ್ಲಿಸಿರೋದೇ ಬೌಲರ್ಸು. ನೀವು RCB Chinnaswamy ಸ್ಟೇಡಿಯಮಲ್ಲಿ ನೋಡಿ, ತುಂಬ ಮ್ಯಾಚನ್ನ ಬೌಲರ್ಸ್ ಗೆಲ್ಲಿಸಿದ್ದಾರೆ. ಹಾಗೆ ಬೌಲಿಂಗ್ ಸ್ಟ್ರಾಂಗ್ ಆಗಿದೆ. ಹಾಗೆ ಇವತ್ತು ಫಸ್ಟ್ ಬ್ಯಾಟಿಂಗ್ ತಗೊಂಡ್ರೆ viratkohli ಒಂದು ಸೆಂಚುರಿ ಮಾಡ್ಬೋದು, ಸೆಕೆಂಡ್ ಬ್ಯಾಟಿಂಗ್ ತಗೊಂಡ್ರೆ ಮಾಡೋಕ್ಕಾಗಲ್ಲ. ಎರಡು ಜನ ಆಪ್ಷನಲ್ಲಿ ಯಾವ್ದು ಮಾಡೋಕ್ಕಾಗುತ್ತೆ? viratkohli ನಿಧಾನ ಒಂದು ಲೆವೆಲ್ಲಿಗೆ ಆಡಿದರೆ, ಜನರಲ್ಲಾಗಿ ಆಡ್ತಾಯಿದ್ದಾರೆ, ಸೆಂಚುರಿ ಮಾಡೋಕ್ಕೆ ಆಪ್ಷನ್ ಇರುತ್ತೆ. ಅದೇ ಸೆಕೆಂಡ್ ಬ್ಯಾಟಿಂಗ್ ನಂಗೆ ಆಪ್ಷನ್ ಇರೋಕ್ಕಿಲ್ಲ, ಯಾಕಂದರೆ ಸ್ಕೋರ್ ರನ್ ಮಾಡಲೇಬೇಕಾಗತ್ತೆ, ಅವ್ರು ಮಾಡ್ದಂಗೆಲ್ಲ ಹೊಡಿಬೇಕಾಗತ್ತೆ. ಫಸ್ಟ್ ಬ್ಯಾಟಿಂಗಲ್ಲಿ ನೀವು ನೆಲದಲ್ಲಿ ಆಡಿದಷ್ಟು ಒಳ್ಳೆ ಬಿಗ್ ಸ್ಕೋರ್ ಮಾಡ್ಬೋದು. ಹಂಗಂತ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಯಾವಾಗಲೂ ಬಿಗ್ ಹಿಟ್ಟರ್ ಸ್ಟಾರ್ಟಿಂಗ್ ಬರಬಾರ್ದು. ಮೀಡಿಯಮ್ ಸ್ಲೋ ಬಂದಾಗಲೇ ತುಂಬ ದೊಡ್ಡ ಸ್ಕೋರ್ ಆಗಿರೋದು. ನೀವು ಮೊನ್ನೆಲ್ಲೂ ಕೂಡ ನೋಡಿ, ಮಿಡ್ಲ ಲಾಸ್ಟ್ 2 ಓವರ್ 3 ಓವರ್ ಲಾಸ್ಟ್ ಏನು ಹೊಡಿತಾರೆ 18 ತುಂಬ ಕ್ಲಿಕ್ ಆಗುತ್ತೋ ಒಳ್ಳೆ ಬಿಗ್ ಹಿಟ್ಟರು ಮಾಡ್ಬೋದು.
ಮಿಡಲ್ ಆರ್ಡರಲ್ಲಿ ಬರಬೇಕು ಅಂತ.
ಅದೇ ಥರ ಮುಂಚೆಲೂ ಮಾಡ್ಕೊ ಬರ್ಬೋದು. ಆದರೆ ಒಳ್ಳೆ ಬ್ಯಾಟ್ಸ್ಮನ್ ಬಿಗ್ ಹಿಟ್ಟರ್ಸ್ ಆಗೋದ್ರೆ ವಿಕೆಟ್ ಕೊಟ್ಬಿಟ್ರೆ ಕಷ್ಟ ಆಗುತ್ತೆ. ಈ ಸರಿ ನನ್ನ ಪ್ರಕಾರ RCB toss ಗೆದ್ದರು ಫೀಲ್ಡಿಂಗ್ ತಗೊಳ್ಳಿ ಅಂತೀನಿ, ಸೋತರು ನಾನು ಬ್ಯಾಟಿಂಗ್ ತಗೊಳ್ಳಿ ಅಂತ ಹೇಳ್ತೀನಿ RCBನ. ಯಾಕಂದರೆ ತುಂಬ ಚೆನ್ನಾಗಿ ಬ್ಯಾಟ್ಸ್ಮನ್ ನೋಡ್ಬೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ ಅಂತ. ನಾವು ಪ್ಲೇಯರ್ಸ್ ನೋಡಿರೋದೇನಕ್ಕೆ ಮ್ಯಾಚ್ ನೋಡೋಕೆ ಹೋಗಿರ್ತೀವಿ, ಗೆಲ್ಲಬೇಕು ಅಂತ ಏನಿರಲ್ಲ. 99% ಗೆಲ್ಲಕ್ಕೂ ಆಡ್ತಾರೆ. ಪ್ಲೇಯರ್ ಖುಷಿಯಾಗೋದು ಬ್ಯಾಟಿಂಗಿಂದ. ಆಮೇಲೆ ನಾನೇ ನಿಮಗೆ, ನಾನು ಯಾವಾಗಲೂ ನಾನು ಸ್ಟೇಡಿಯಮ್ಗೆ ಹೋದಾಗ ಏನಪ್ಪ ಇಷ್ಟೊಂದು ಮ್ಯೂಸಿಕ್ ಹಾಕ್ತಾರೆ, ಒಳ್ಳೆ ಪಬ್ ಥರ ಇರುತ್ತೆ ಇದು, ಚಿನ್ನಸ್ವಾಮಿ ಸ್ಟೇಡಿಯಮ್ ಥರ ಇರಲ್ಲ, ಜಿಗಾ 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 ಅಂತ ಇರುತ್ತೆ. ಅದೊಂಥರ ಏನಾಗುತ್ತೆ, ಓವರ್ ಆಗಿರುತ್ತೆ ಅಂತ ನಾನು ಅನ್ಕೊಂಡು. ಒಬ್ಬೊಬ್ರಿಗಂತೂ ಸುಮ್ಮನಿಲ್ಲ, ಮಕ್ಳು ಮರಿ ಕರ್ಕೋಗಿರ್ತಾರೆ, ಒಂದಿಷ್ಟು ಜೋಡಿಸ್ಬಿಟ್ಟಿರ್ತಾರೆ. ಅಲ್ಲಿ ಏನಾರ ಅವ್ನು ಟಿಕೆಟ್ ಸಿಕ್ಬಿಟ್ರೆ ಅವ್ನು ಪಾಡು ನಾಯಿ ಪಾಡು, ಏನು ಎದ್ದೋಗ್ಬೇಕಷ್ಟೇ, ಹಂಗೆ ಏನು 6 ಅವರ್ ಸೌಂಡ್ ಕೊಟ್ಟಿರ್ತಾರೆ. ಇದೆಲ್ಲ ಅವಶ್ಯಕತೆ ಬೇಕಾಗಿರಲ್ಲ 100%. ಅಲ್ಲಿ ಕ್ರೌಡ್ಗಳನ್ನೇ ಮಾತಾಡಿಸ್ಬೋದು ಮಧ್ಯದಲ್ಲಿ 100%. ಅವರು ಏನಾಗುತ್ತೆ, ಆಡಿದ ಮೇಲೆ ಗಮನ ಆಗಿ ಕ್ರೌಡನ್ನ ಯಾರನ್ನೂ ಮಾತಾಡ್ಸಲ್ಲ. ಕ್ರೌಡ್ ಏನು ಹೇಳ್ತಾಯಿದ್ದಾರೆ, ಏನು ಕೇಳ್ತಾಯಿದ್ದಾರೆ ಒಂದು ಅರ್ಥ ಆಗಲ್ಲ 100%. ಅದೇನಾಗುತ್ತೆ, ಬರೀ ಮ್ಯೂಸಿಕ್ ಮ್ಯೂಸಿಕ್ ಮೇಲೆ ನಿಂತಾರೆ, ಮ್ಯೂಸಿಕ್ ಬೇಕಾಗಿಲ್ಲ, ಕರೆಕ್ಟಾಗಿ ಹೇಳಿದ್ದಾರೆ. ಯಾವ್ದಾದ್ರು ಒಂದೆರಡು ವಾಯ್ಸ್ ತುಂಬ ಚೆನ್ನಾಗಿರೋದನ್ನ, ತುಂಬ ಪಬ್ಲಿಕ್ ಮಾತಾಡಿಸ್ತಾ ಇರೋದನ್ನ ಆಗ್ತಾಯಿದ್ದಷ್ಟು ಖುಷಿ ಇರುತ್ತೆ. ಇದನ್ನು ಕಂಟಿನ್ಯೂ ಮಾಡಿಬಿಟ್ರೆ ಬೆಟ್ರ್ ನನ್ನ ಪ್ರಕಾರ.
Oh,
ತುಂಬ ಜನ ಏನಾಗುತ್ತೆ, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಡ್ರಿಂಕ್ಸ್ ಸಿಗುತ್ತೆ, ತುಂಬ ಕಾಸ್ಟ್ಲಿ ಟಿಕೆಟ್ ಅಂತ ಹೇಳ್ತಾರೆ. ಆ ಕಾಸ್ಟ್ಲಿ ಟಿಕೆಟೆಲ್ಲ ಡ್ರಿಂಕ್ಸ್ ಕೊಡುತ್ತಾರೆ. ಆ ಡ್ರಿಂಕ್ಸಿಗೂ ಈ ಮ್ಯೂಸಿಕ್ಕಿಗೂ ಒಳ್ಳೆ ಮಸ್ತ್ ಮಜಾ ಕೊಡುತ್ತೆ ಅವ್ರಿಗೆ. 100% ಮ್ಯಾಚ್ ನೋಡೋದಕ್ಕಿಂತ ನೀವು ಅತಿ ಹೆಚ್ಚು ನೀವು ರಾಹುಲ್ ದ್ರಾವಿಡ್ ಸ್ಟ್ಯಾಂಡೆಲ್ಲ ನೀವು ನೋಡಿ ಖಾಲಿ ಹೊಡಿತಿರುತ್ತೆ. 19,000 ರೂಪಾಯಿ ಟಿಕೆಟ್ ಇರುತ್ತೆ, ಎಲ್ಲ ಕುಡಿಯೋಕೆ ಹೋಗಿರ್ತಾರೆ. ಏ ದುಡ್ಡು ವೇಸ್ಟ್ ಆಗ್ಬಿಡುತ್ತೆ ಗುರು, ಚಿಕನ್ ವೇಸ್ಟ್ ಆಗುತ್ತೆ, ಬರೋದಕ್ಕೆ ಆಮೇಲೆ ಇರಲ್ಲ. ಯಾರು ಸ್ಟೇಡಿಯಂ ನೋಡ್ತಾರೆ, ಸ್ಟೇಡಿಯಮಲ್ಲಿ ಟಿಕೆಟ್ ಖಾಲಿ ಟಿಕೆಟ್ ತಗೊಂಡಿರ್ತಾರೆ, ಕ್ಯಾಮ್ರಾ ಹೊಡೆದ್ರೆ ಫುಲ್ ಖಾಲಿ ಹೊಡಿತೈತೆ. ಅಲ್ಲಿ ಹೇಗಂದರೆ ಅಲ್ಲಿಗೆ ಅವ್ರು ದುಡ್ಡು ಕೊಟ್ಟರೆ ದುಡ್ಡಿಗೆ ಎಣ್ಣೆ ಹೊಡಿಯೋಕೆ ಹೋಗ್ತಾರೆ, ಮ್ಯಾಚ್ ನೋಡೋಕೆ ಹೋಗಲ್ಲ, ಮ್ಯಾಚಿಗೆ ಒಳಗಡೆ ಹೋಗ್ಬೇಕು ಅಷ್ಟೇ. ಇನ್ನು ಕೊಟ್ಟಿದ್ದೆಲ್ಲನೂ
so this is one part of entertainment ಕೂಡ ಅಲ್ವಾ ಕ್ರಿಕೆಟು. ಸೊ ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಆ ರೀತಿ ಸ್ವೀಕರಿಸ್ತಿದ್ದಾರೆ ಅಂತಾನು ತಿಳ್ಬೋದಲ್ವಾ?
ಇಲ್ಲ. ನೀವು ತುಂಬ ಕಾಸ್ಟ್ಲಿ ಜಾಗದಲ್ಲಿ ಟಿಕೆಟ್ಸ್ ತಗೊಂಡು ಹೋಗ್ತಾರಲ್ಲ, ಅವ್ರು ಯಾರು ಮ್ಯಾಚ್ ಕ್ರೇಜ್ಗಿಂತಲೂ ಕೂಡ ಡ್ರಿಂಕ್ಸ್ಗೆ ಹಾಗೇ ಹೋಗ್ತಾರೆ. ಅವರು ಅಡಿಕ್ಟ್ ಆಗಿರ್ತಾರೆ ಆ ಮ್ಯೂಸಿಕ್ಕು, ಆ ಡ್ರಿಂಕ್ಸು. ಪಬ್ಬಿಗೆ ಹೋದರೂ ಅಷ್ಟೇ ಆಗುತ್ತೆ, ಇಲ್ಲಿ ಬಂದರೂ ಅದೇ ಆಗುತ್ತೆ. ಅವ್ರಿಗೆ ಈಕ್ವಲ್ ಆಗುತ್ತೆ ರೈಟ್ಸ್ 100%. ಇಲ್ಲಿ ಎಷ್ಟು ಬೇಕಾದ್ರೂ ಡ್ರಿಂಕ್ಸ್ ಮಾಡ್ಬೋದು, ಈ ಥರ ಆಪ್ಷನ್ ಇರುತ್ತೆ. ನಾನು ಹೋಗಿ ನಾನು ಎಲ್ಲ ಜಾಗದಲ್ಲಿ ಎಲ್ಲ ಕಡೆ ಕೂತಿದ್ದೀನಿ.
ಹೋಗಿದ್ದೀರಾ ಗುರುಗಳೇ ನೀವು? ಸೊ ತಾವು ಸ್ವಲ್ಪ
ನಾನು ಯಾವತ್ತೂ ಡ್ರಿಂಕ್ಸ್ ಮಾಡಿಲ್ಲ, ನಾನು ಯಾವತ್ತೂ ಮಾಡಿಲ್ಲ.
ಓಕೆ, ನೀವು ಆಹಾರ ಪ್ರಿಯರು.
ಹಾಗಾಗಿ ತುಂಬ ಆಹಾರ ಪ್ರಿಯರು.